ಹಾಕಿದ್ರ ನೀವು ಒಳ್ಳೆಯವರು, ಚೆನ್ನಾಗಿ ಸಾಕ್ರಿ ಅಂತ ಹೇಳೋರು, ಆಶ್ವಾಸನೆ ಕೊಡೋರು, ಹೋಗೋರು. ನಮ್ಗೆ ಅದು ಅಲ್ಲಿ ಕಾಮನ್ ಆಗ್ಬಿಟ್ಟಿತ್ತು.
ಹ್ಮ್
ಯಾಕಪ್ಪ ಅಂತಂದ್ರೆ ನಾವು ಏನು ಹೋಗ್ತೀವಿ ತಿರ್ಗಿ ಇಲ್ಲಿ ಹೇಳ್ತಿದ್ರಲ್ಲ ಅವರು, ಆ ಕಡೆ ಹೋಗಿ ನಾವು ಕೇಳಿದಾಗ ಇವ್ರು ನೀವು ಹಸುವರ, ಹಾಂ ಕುತ್ಕೊಳ್ರಿ ಅನ್ನೋದು ಅಷ್ಟೇ. ತಿರ್ಗಿ ಮತ್ತೆ ಇಲ್ಲ ಅದು.
ಹ್ಮ್
ಇಲ್ಲಿ ಮಾತಾಡಿರೋ ಮಾತು ಒರಿಜಿನಾಲಿಟಿ ಅಲ್ಲಿಲ್ಲ, ಅಲ್ಲಿ ಜೆರಾಕ್ಸ್ ಆಗ್ತದೆ.
ಹ್ಮ್
ಏನಾಗ್ಬಿಡೋದು, ನಾವು ಕೇಳ್ಬಾರ್ದು. ನಾವು ಯಾರನ್ನೂ ಇವತ್ತಿನವರೆಗೂ ನಾವು ಯಾರ ಹತ್ರನೂ 1 ರೂಪಾಯಿ ದುಡ್ಡು ಇಸ್ಕೊಂಡಿಲ್ಲ, ಯಾರ ಹತ್ರನೂ 1 ರೂಪಾಯಿ ಕೇಳ್ತಿರ್ಲಿಲ್ಲ. ಅಮ್ಮರು ಬಂದ್ರು ಇಲ್ಲಿ, ಬಂದಾಗ ಬರ್ಡೇ ಮಾಡ್ತೀನಿ ನಾವು ಅಂತ. ಬರ್ಡೇ ಅಂತ ನಮಗೆ ಗೊತ್ತಿರಲಿಲ್ಲ. ಬಂದಾಗ ಹಸುಳಿಗೆ ನೋಡ್ತಾನ ನೋಡಕ್ ಬಂದ್ರ ಬರ್ರಿ ನೋಡ್ರಿ, ಈಗ ನೋಡ್ರಿ ಹಸು ಇದ್ದಾವ ನೋಡಕ್ ಬರ್ತಾರೆ ಬಿಡು ಅಂತ ನಾವು ಅಂದ್ಕೊಂಡ್ವಿ. ಬಂದಾಗ ಬರ್ಡೇ ಇತ್ತು ಮಗಂದು ಅಂದ್ರು. ಅವಾಗಿನ ಬರ್ಡೇ ಸೆಲೆಬ್ರೇಷನ್ಗೆ ಬಾಳೆಹಣ್ಣು ಅವೆಲ್ಲ ಕೊಟ್ಟಿತ್ತು ಅಂದ್ ಕೊಟ್ಟರು. ಇವತ್ತಿನಿಂದ ಈ ಕಾಲದಾಗ ಈಗ ಬರ್ಡೇ ಮಾಡ್ಕೊಂತಾರಪ್ಪ ಅಂತ ನಮಗೂ ಒಂಥರ ಆಶ್ಚರ್ಯ ಆಯ್ತು. ಬಿಡ್ರಿ, ದೇವ್ರು ಒಳ್ಳೇದು ಮಾಡಲಿ. ಎಲ್ಲೋ ಎಲ್ಲೋ ಹೋಗಿ ಡಾಬುಗಳಾಗಿ ತಿನ್ನೋದು, ಎಲ್ಲೋ ಬರ್ಡೇ ಕೇಕ್ ಮಾಡಿ ಕಟ್ ಮಾಡ್ಕೊಂಡು ಹಬ್ಬ ಮಾಡ್ಕೊಂಡು ಹಬ್ಬ ಹಬ್ಬ ಥರ ಇದು ಮಾಡ್ಕೊಂಡು ಈ ಥರ ಬಂದು ಬಾಳೆಹಣ್ಣು ಕೊಟ್ಟು ಅವಕ್ಕೆ ಬರ್ಡೇ ಮಾಡ್ಕೊಂಡ್ರಲ್ಲಪ್ಪ ಅಂದ್ರೆ ನಮಗೂ ಒಂಥರ ಏನೋ ಒಂಥರ ಇದಾಯ್ತು,
ಹ್ಮ್ ಹ್ಮ್ ಹ್ಮ್
ಐದಾರು ಗಣೇಶ ನೀವು ಬಂದಿದ್ರೆ
ಡಿಫ್ರೆನ್ಸ್ ಅನ್ನಿಸ್ತು. ಆಮೇಲೆ ಇದು ಮತ್ತು ಇದೆಲ್ಲ ಹೆಂಗೆ ಇದು ಇದೆಲ್ಲ ಹೆಂಗೆ ಮಾಡ್ಕೊಂತೀರಾ ಅಂತ. ಅಮ್ಮ ಈ ಥರ ಇದೆ, ಮಳೆ ಬಂದಾಗ ಒಂಥರ ಬರಗಾಲ, ಹುಲಿ ಇಲ್ದಾಗ ಒಂಥರ ಬರಗಾಲ, ಯಾರೂ ಹೇಳೋಕ್ಕಾಗಲ್ಲ, ನಮ್ಮ ಹೇಳೋಕ್ಕೂ ಆಗಲ್ಲ ಅದು. ಈಗ ಅಲ್ಲಿ ನೋವು ಪಟ್ಟವ್ರಿಗೆ ಮಾತ್ರ ಗೊತ್ತಾಗುತ್ತೆ ಅದು. ಈಗ ನಮ್ಮಲ್ಲಿ ಸುಮಾರು 10-15 ಸಾವಿರ ಜನವರೆಗೆ ಇದ್ದಾರೆ ಅಷ್ಟೇ. ಮುಗಿಬೇಕಾ ಮುಗಿತಾರೆ, ದೇವ್ರು ಬೇಕಾ ಮುಗಿತಾರೆ,
ಹ್ಮ್
ಹಾಕೋ ಕೆಪಾಸಿಟಿ ಇಲ್ಲ.
ಮುಗಿದ್ಬಿಟ್ಟು ಸಾಯಂಕಾಲ ಇದ್ಬಿಟ್ಟು ಹೋಗ್ಬಿಡ್ತಾರೆ.
ಹ್ಮ್
ಅದಕ್ಕೆ ಹುಲ್ಲಿಲ್ಲ, ನೀರಿಲ್ಲ, ಅದು ಕರ ಸತ್ಯತ ಹಸು ಸತ್ಯತ, ಅದನ್ನ ಏನು ಒಂದು ಮಾಡೋದು ಗೊತ್ತಿಲ್ಲ.
ಹ್ಮ್
ಯಾಕಪ್ಪ ಅಂದ್ರೆ ಅವ್ರ ಕೈಲಿ ಏನು ಇಲ್ಲ. ಅವರು ಮನೆಗಳಾಗ ಬಡ ರೈತರಲ್ಲ, ಅಲ್ಲಿ ಏನೋ ಸ್ವಲ್ಪ ಬೆಳ್ಕೋಬೇಕು, ತಿನ್ನಬೇಕು, ಅವ್ರ ಜೀವನ ಮಾಡೋದೇ ಕಷ್ಟ ಆಗಿರುತ್ತೆ. ಅಂಥದ್ರಲ್ಲಿ ಈಗ ಹಸಕ್ಕೆ ತಂದು ಕೊಡು ಅಂತ ನಾನು ಹೆಂಗೆ ಕೇಳೋಕ್ಕಾಗಲ್ಲ.
ಹ್ಮ್.
ಈಗ ನಾನು ಪಾಲಿ ಬಂದಿದ್ದು ನನ್ನ ಹಣೆ ಬರ ಅಂದ್ಕೊಂಡು ಎಷ್ಟು ಕೆಲವೊಂದು ಟೈಮ್ ಸುಮ್ಮನೆ ಭಾಳ ಬೇಜಾರಾಗೋದು. ಅವು ಬಂದು ಅರಸ್ಕೊಳ್ಳೋದು ಕರ.